ಪ್ರಿಯ ವೀಕ್ಷಕರೇ, ನೀವು ಯಾವುದೇ ರೀತಿಯಾದ ಹಲ್ಲಿನ ತೊಂದರೆಯಿಂದ ಬಳಲುತ್ತಿದ್ದರೆ ಚಿಂತಿಸಬೇಡಿ. ಪಾವಗಡ ಪಟ್ಟಣದ ಟೋಲ್ ಗೇಟ್ ಬಳಿ ಇರುವ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ನೂತನವಾಗಿ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅನ್ನು ಪ್ರಾರಂಭಿಸಲಾಗಿದೆ. ಒಮ್ಮೆ ಭೇಟಿ ಕೊಡಿ.
ಸರ್ ನಮಸ್ಕಾರ. ನಿಮ್ಮ ಒಂದು ಡೆಂಟಲ್ ಕ್ಲಿನಿಕಲ್ಲಿ ಯಾವ ರೀತಿಯಾದಂಥ ಚಿಕಿತ್ಸೆಗಳನ್ನು ನೀವು ಕೊಡ್ತಾ ಇದ್ದೀರಂತ?
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಉಜ್ವಲ್ ಅಂತ. ಇದು ನಮ್ಮ ಡಾಕ್ಟರ್ ಟೀತ್ ಡೆಂಟಲ್ ಕ್ಲಿನಿಕ್ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ನಾವು ಎಲ್ಲ ತರಹದ ಬೇಸಿಕ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಹಾಗೂ ಅಡ್ವಾನ್ಸ್ ಡೆಂಟಲ್ ಟ್ರೀಟ್ಮೆಂಟ್ಸ್ ಅನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಎಲ್ಲ basic checkups, X-ray, dental checkup ಹಾಗೂ ಸಣ್ಣ ಪುಟ್ಟ ಫಿಲ್ಲಿಂಗ್ಸ್, ಹಲ್ಲು ತೆಗೆಯೋದಾಗಲಿ, ಡೆಂಟಲ್ ಇಂಪ್ಲಾಂಟ್ಸ್ ಆಗಲಿ, ಪ್ರತಿಯೊಂದನ್ನು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಸಣ್ಣ ಮಕ್ಕಳ ಹಲ್ಲಿನ ಚಿಕಿತ್ಸೆ ಕೂಡ ಮಾಡಲಾಗುತ್ತೆ.
ಸೋಮವಾರ ಪಾವಗಡ ತಾಲೂಕಿನ ಸಾಸಲಗುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪೋಲೆನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗೊಂಚಿಕುಂಟೆ ಕೆರೆ ಹೂಳೆತ್ತುವ ಕಾರ್ಯಕ್ರಮಕ್ಕೆ ಯೋಜನಾಧಿಕಾರಿ ಮಹೇಶ್ ಮತ್ತು ರೈತ ಸಂಘದ ಅಧ್ಯಕ್ಷರಾದ ನರಸಿಂಹರೆಡ್ಡಿ ಮತ್ತು ಗ್ರಾಮದ ಮುಖ್ಯಸ್ಥರು ಚಾಲನೆಯನ್ನು ನೀಡಿದ್ದಾರೆ. ಈ ವೇಳೆ ಯೋಜನಾಧಿಕಾರಿ ಮಹೇಶ್ ಅವರು PAVAGADA POWER NEWSಗೆ ಮಾಹಿತಿಯನ್ನು ನೀಡಿದ್ದಾರೆ.
ಮಂಜುನಾಥ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಮನದಲ್ಲಿ ನೆನೆಸ್ಕೊಳ್ತಾ, ಪರಮ ಪೂಜ್ಯ ಕಾಂದೂರು ಮತ್ತು ಮಾತೃಶ್ರೀಮನವರೊಂದು ಆಶೀರ್ವಾದ ಬೇಡ್ಕೊಳ್ತಾ, ಇವತ್ತು ವಿಶೇಷವಾಗಿ ಪಾವಗಡ ತಾಲೂಕಿನ ಸಾಸಲಕುಂಟೆ ಪಂಚಾಯಿತಿಯಲ್ಲಿ ಶ್ರೀ ಪೋಲೆನಹಳ್ಳಿ ಗ್ರಾಮದಲ್ಲಿ ಗೋವಿನಕುಂಟೆ ಒಂದು ಗುಂಚಕುಂಟೆ ಒಂದು ಕೆರೆ ಹಸ್ತಾಂತರ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ಒಂದು ಈ ಭಾಗದ ತಾಲೂಕಿನ ಈ ಭಾಗದ ರೈತ ಸಂಘದ ಅಧ್ಯಕ್ಷರ ಒಂದು ನರಸಿಂಹರೆಡ್ಡಿ ಅವರು ಮತ್ತು ಕೆರೆಯ ಸಮಿತಿಯ ಒಂದು ಅಧ್ಯಕ್ಷರು ಮತ್ತು ಈ ಭಾಗದಲ್ಲಿರುವಂಥ ಎಲ್ಲ ಗ್ರಾಮದ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು, PDO ಮತ್ತು ಸ್ವಸಹಾಯ ಸಂಘದವರ ಒಂದು ಉಪಸ್ಥಿತಿಯಲ್ಲಿ ಇವತ್ತು ಕೆರೆಯಲ್ಲಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಇವತ್ತು ನಮ್ಮ ಪಾವಗಡ ತಾಲೂಕಲ್ಲಿ ಈಗಾಗಲೇ ಸುಮಾರು 6 ಕೆರೆಯನ್ನು ಹೂಳೆತ್ತುವಂಥ ಕೆಲಸವನ್ನು ಮಾಡಿದ್ದೇವೆ. ಇದು 6ನೇ ಕೆರೆಯಲ್ಲಿ ಈಗಾಗಲೇ 5 ಕೆರೆಯನ್ನಾಗಿದೆ. ಈಗ 6ನೇ ಕೆರೆಯಲ್ಲಿ ಇವತ್ತು ಈ ಒಂದು ಗ್ರಾಮದಲ್ಲಿ ಆಗ್ತಾ ಇದೆ. ಸುಮಾರು 7,27,000 ಮೊತ್ತವನ್ನು ಖರ್ಚು ಮಾಡಿಬಿಟ್ಟು ಇವತ್ತು ರೈತರಿಗೆ ವಿಶೇಷವಾಗಿ ಈ ಭಾಗದಲ್ಲಿರುವಂತಹ ರೈತರಿಗೆ ಒಂದು ಅನುಕೂಲ ಆಗಬೇಕನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿರುವಂಥವನ್ನು ಮಣ್ಣನ್ನು ತೆಗೆದು ರೈತರಿಗೆ ಒಂದು ಜಮೀನಿಗೆ ಒಂದು ಅರ್ಪಿಸುವಂಥ ಇದರಿಂದ ಆ ಭಾಗದಲ್ಲಿರುವಂಥ ಜಮೀನಲ್ಲಿರುವಂಥ ಒಂದು ಒಳ್ಳೆ ಬೆಳೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅಂತರ್ಜಲ ಮಟ್ಟ ಸುಧಾರಣೆ ಆಗಲಿಕ್ಕೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಪೂಜ್ಯರು ಇಡೀ ಕರ್ನಾಟಕ ರಾಜ್ಯಾಂತವಾಗಿ ಸುಮಾರು 800ಕ್ಕಿಂತ ಹೆಚ್ಚು ಕೆರೆಗಳನ್ನು ಇವತ್ತು ನಾವು ಕೆರೆ ಕಾಮಗಾರಿಗಳನ್ನು ಮಾಡುವಂಥ ಕೆಲಸ ಮಾಡ್ತಾಯಿದ್ವಿ. ಇದನ್ನು ಕೆರೆಯನ್ನು ಕಮಿಟಿ ಒಂದು ವ್ಯವಸ್ಥಾಪಕ ಕಮಿಟಿ ಮಾಡಿಕೊಂಡು ಆ ಕಮಿಟಿ ಒಂದು ಈ ಗ್ರಾಮ ಪಂಚಾಯತಿಯವರ ಒಂದು ಸಹಕಾರದಿಂದ ಕೆರೆಗಳನ್ನು ಮಾಡಿಕೊಂಡು ಇದು ಧರ್ಮಸ್ಥಳ ಯೋಜನೆ ಇಡೀ ಕರ್ನಾಟಕ ಜನತೆ ಎಲ್ಲ ಭಾಗದಲ್ಲಿ ಸಮೇತ ಇಂಥ ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತೆಲ್ಲ ಜನರು ಸಮೇತ ಇಂಥ ಕಾರ್ಯಕ್ರಮಗಳಿಗೆ ವಿಶೇಷವಾಗಿ ಗ್ರಾಮ ಮಟ್ಟದಲ್ಲಿ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರು ಮತ್ತು ಗ್ರಾಮವರು ಮತ್ತು ರೈತರು ಇದಕ್ಕೆ ಸಹಕಾರ ಕೊಡಬೇಕಂತ ಹೇಳ್ತಾ ನನ್ನ ಮಾತನ್ನು
ಗ್ರಾಮದ ಮುಖಂಡ, ಕೆರೆ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಸಾಸಲಗುಂಟೆ ಪಂಚಾಯತಿ ಪೋಲೆನಹಳ್ಳಿ ಗ್ರಾಮದ ಗೊಂಚಿಕುಂಟೆ ಕೆರೆ ಹೂಳೆತ್ತುವ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವತಿಯಿಂದ 7,27,000ಕ್ಕೆ ಆಗಿದೆ. ಇದನ್ನು ನಮ್ಮ ಗ್ರಾಮದ ಜನರೆಲ್ಲರೂ ಒಗ್ಗಟ್ಟಾಗಿ ತಮ್ಮ ತಮ್ಮ ಹೊಲಗಳಿಗೆ ಈ ಮಣ್ಣನ್ನು ಹೊಡ್ಕೊಂಡು ಮತ್ತೆ ಅಂತರ್ಜಲ ಮಟ್ಟವನ್ನು, ಅಂತರ್ಜಲ ನೀರಿನ ಮಟ್ಟವನ್ನು ಇನ್ಕ್ರೀಸ್ ಹೆಚ್ಚಾಗಿ ಮಾಡುವುದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವತಿಯಿಂದ ಅನುಕೂಲ ಆಗಿದೆ. ಈ ಒಂದು ಅವಕಾಶವನ್ನು ಎಲ್ಲ ಗ್ರಾಮಸ್ಥರು, ಪಕ್ಕದ ಗ್ರಾಮಸ್ಥದ ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ನಾವು ಈ ಒಂದು ಇದರ ಮುಖಾಂತರ ಎಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಂಘಗಳಿಂದ ಒಳ್ಳೆ ಅಭಿವೃದ್ಧಿ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ ನಮ್ಮ ತಾಲೂಕಲ್ಲಿ. ನಮ್ಮ ಇದು ಹಿಂದುಳಿದ ತಾಲೂಕು, ಬರಪೀಡಿತ ತಾಲೂಕು. ಈ ಒಂದು ಸಂಘದಿಂದ ತುಂಬ ಅನುಕೂಲಗಳು ನಮ್ಮ ಈ ತಾಲೂಕಿನ ಜನಗಳಿಗೆ ಅನುಕೂಲವಾಗ್ತಾ ಇದೆ. ಇನ್ನು ಮುಂದೆ ಇಂಥ ಅನುಕೂಲಗಳು ಆಗಬೇಕಂತ ಬಯಸುತ್ತಾ ಈ ನನ್ನ ಎರಡು ಮಾತನ್ನು.
ದಿನ ನಿರಂಜನ್ ರೆಡ್ಡಿಯವರ ಮತ್ತು ಅವರ ಒಂದು ಕೃತಜ್ಞತೆ ಮೇರೆಗೆ ತಾಲೂಕಲ್ಲಿ ಪ್ರತಿಯೊಂದು ಕೆರೆಯಲ್ಲೂ ಕೂಡ ಹೂಳೆತ್ತಿ ರೈತರಿಗೆ ಬಹಳ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಪಾವಗಡ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ನರಸಿಂಹಾರೆಡ್ಡಿಯವರು ಮಾತನಾಡಿದ್ದು ಹೀಗೆ.
ಮೊನ್ನೆ ತಾನೇ ಗುಜ್ಜರಹಳ್ಳಿನಲ್ಲಿ 19 ಲಕ್ಷ ಒಂದು ಕಾಮಗಾರಿಯನ್ನು ಪೂರ್ತಿ ಮಾಡಿ ಅಲ್ಲೂ ಕೂಡ ಮುಕ್ತಾಯ ಆಗಿದೆ. ಇವತ್ತು ಎರಡನೇದಾಗಿ ಪೋಲೆನಹಳ್ಳಿನಲ್ಲಿ ಇವತ್ತು ಹೂಳೆತ್ತುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ರೈತರಿಗೆ ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ತಮ್ಮ ಹೊಲಗಳಿಗೆ ಫಲವತ್ತಾದ ಮಣ್ಣನ್ನು ತುಂಬೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಮತ್ತು ತಾಲೂಕಿನಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಸಂಘ ಸಂಸ್ಥೆಗಳನ್ನು ಕಟ್ಟಿ ಇವತ್ತು ತಾಲೂಕಿನ ಅಭಿವೃದ್ಧಿಗೆ ಇವತ್ತು ಧರ್ಮಸ್ಥಳ ಸಂಘ ಅಭಿವೃದ್ಧಿಗೆ ಪ್ರೇರಣೆಯನ್ನು ಕೊಡ್ತಾ ಇದೆ.
ಇನ್ನು ಈ ಒಂದು ಕೆರೆ ಹೂಳೆತ್ತುವ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ನಿರಂಜನ ರೆಡ್ಡಿ, ಸಮಿತಿಯ ಉಪಾಧ್ಯಕ್ಷರಾದ ಚಂದ್ರಮೌಳಿ, ಸದಸ್ಯರಾದ ಸುದರ್ಶನ್ ರೆಡ್ಡಿ, ಪ್ರಮೀಳಮ್ಮ, ಅಂಜನಾ ರೆಡ್ಡಿ, ರೈತ ಸಂಘದ ಸದಸ್ಯರು ಮತ್ತು ಮೇಲ್ವಿಚಾರಕರು ಮತ್ತು ಸ್ವಸಹಾಯ ಸಂಘದ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳಾದ ಬೋರಣ್ಣ ಸೇರಿದಂತೆ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.